ನಾನು ಬೆಳಿಗ್ಗೆ ಎದ್ದು ರಾಜಕೀಯದ ಕೆಲಸ ಮಾಡ್ಕೊಂಡು, ಬಡವ್ರ ಸೇವೆ ಮಾಡ್ಕೊಂಡು, ನಾನು ಗ್ರಾಮ ಪಂಚಾಯತಿ 2015ರಿಂದನೂ ಕೆಲಸ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಕ್ಷೇತ್ರದಲ್ಲಿ ಇರ್ತೀನಿ ಹೊರತು ಬೇರೆ ಎಲ್ಲೂ ಕದ್ದೋಗಿರಲ್ಲ. ನಾನು ಕದ್ದೋಗುವಂತ ವ್ಯಕ್ತಿ ಅಲ್ಲ ನಾನು. ನಾನು ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ಪೂನಾಗ್ ಹೋಗಿದ್ದೆ, ಸಿಡಿಗೆ ಹೋಗಿದ್ದೆ, ಅವತ್ತಿರ್ಲಿಲ್ಲ. ಅಷ್ಟು ಬಿಟ್ಟು ಯಾವುದೂ ಇಲ್ಲ. ಇವರು 2 ಸಾರಿ ಸಿಟ್ಟಿಂಗ್ ಕರೆದಿದ್ರು ದಾತ್ರಿಯವರು, ನಾನೇ ಹೋಗಿದ್ದೀನಲ್ಲ, ನಾನೇ ಅವ್ರಿಗೆ ಹೇಳಿದ್ದೀನಿ, ಮೇಡಮ್ ಅವರೇ ನೋಡಿ ಇಷ್ಟೆಲ್ಲ ಕೇಳ್ತಿರಲ್ಲ, ಇವತ್ತು 2 ಕೋಟಿ ಕೇಳ್ತಾರೆ, 2 ಕೋಟಿ ಕೊಡಕ್ಕಾಗತ್ತಾ, ಯಾಕೆ ಕೊಡ್ತೀರಾ, ಕೋರ್ಟಲ್ಲಿ ನಿಮ್ ಪರ ಐತೆ, ಕೋರ್ಟಲ್ಲಿ ಇದೈತೆ, ಬನ್ನಿ ನ್ಯಾಯಾಲಯಕ್ಕೆ ಹೋಗೋಣ ಅಂತ ಹೋಗಿದ್ದೀನಲ್ಲ. ನಾನೇ ಅವ್ರ ಹತ್ರ 1 ರೂಪಾಯಿ ಕೇಳಿಲ್ಲ, ನಾನೇ ಓಡಾಡಿದ್ದೀನಿ, ನಾನೇ ಮಾಡಿದ್ದೀನಿ. ದಾತ್ರಿ ಅವ್ರ ಹತ್ರನೂ 1 ರೂಪಾಯಿ ಕಾಸು ಕೇಳಿಲ್ಲ ನಾನು. ಕೇಳಿದ್ದೀನಿ ನಾನು ಮುಂದೆನೆ ಕೇಳಿ, ಯಾವತ್ತೂ ಕೇಳುವಂತ ಪರಿಸ್ಥಿತಿ ನನಗೆ ಬೇಕಾಗಿಲ್ಲ. ನಾನೇ ಬಡವ್ರಿಗೆ ಸಹಾಯ ಮಾಡ್ತಾ ಇದ್ದೀನಿ, ನಾನೇ ಬಡವ್ರಿಗೆ ಇದು ಮಾಡ್ತಾ ಇದ್ದೀನಿ. ನಾನು ಅವ್ರ ಹತ್ರ ದುಡ್ಡು ಕೇಳುವಂತ ಅವಶ್ಯಕತೆ ನನಗೇನಿದೆ?
ಅಂದ್ರೆ ಇಲ್ಲಿವರೆಗೂ ಕಾನೂನು ಹೋರಾಟನ ನಿಮ್ಮ ದುಡ್ಡಲ್ಲೇ ನೀವೇ ಮಾಡ್ತಾ ಇದ್ದೀರಾ ಅವ್ರ ಪರವಾಗಿ.
ಖಂಡಿತವಾಗ್ಲೂ ಹೇಳ್ತೀನಿ, ನಾನು ನಂಬಿರೋ ಕಾಲಭೈರವನ ನಾಣೆಗೂ ನಾನೇ ಓಡಾಡ್ತಾ ಇದ್ದೀನಿ, ನಾನೇ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಅವ್ರ ಹತ್ರ ದುಡ್ಡು ಕೇಳಿ. ಸರ್, ನಮ್ಮ ಮನೆ ಹತ್ರ 29ನೇ ತಾರೀಕು ನಾನೆಲ್ಲ ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗಿದ್ದೆ, ನಿವೇಶನದಾರರು ಬಂದು ನಮ್ಮ ಮನೆ ಹತ್ರ ಏಕಾಏಕಿ ಬಾಯಿ ಬನ್ನೋ ಥರ ಮಾತಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವ್ರಿಗೆ ನಾನು ಮತ್ತೆ ನನ್ನ ಬೂದಿಯಾಳ್ ರಾಜು ಅಂತ ಹೇಳ್ಬಿಟ್ಟು ಒಂದು 3 ಎಕರೆ 12 ಕುಂಟೆ ಜಾಗನ ಪರ್ಚೇಸ್ ಮಾಡಿರ್ತೀವಿ. 2015ರಲ್ಲಿ ಪರ್ಚೇಸ್ ಮಾಡಿರ್ತೀವಿ. 2015ರಲ್ಲಿ ಪರ್ಚೇಸ್ ಮಾಡಿ ನಾವು ದಾತ್ರಿ ಡೆವಲಪರ್ಸ್ ಅವ್ರಿಗೆ ಮಾರ್ಕೆಟಿಂಗ್ ಅಂತ ಕೊಟ್ಟಿರ್ತೀವಿ. ಮಾರ್ಕೆಟಿಂಗ್ ಕೊಟ್ಟಿದಾಗ 2016-17ರಲ್ಲಿ ಅಲ್ಲಿ ವಿಂಗಡಿಸಂತ ನಿವೇಶನಗಳನ್ನ ಅವರು ಇವರೇ ಬಂದಿರುವಂತವ್ರನ್ನ ನಾನು ಯಾರೂ ನೋಡಿಲ್ಲ, ನನ್ಗೆ ಗೊತ್ತೂ ಇಲ್ಲ. ದಾತ್ರಿ ಡೆವಲಪರ್ಸ್ ಅವರು ಅವ್ರಿಗೆ ಖರೀದಿ ಮಾಡಿರ್ತಾರೆ. ಮಾಡಿದ್ದಾಗ ನಾನು ಬೂದಿಯಾಳ್ ರಾಜು ಇಬ್ರು ಹೋಗಿ ಅವ್ರಿಗೆ ರಿಜಿಸ್ಟರ್ ಮಾಡ್ಕೊಟ್ಟಿರ್ತೀವಿ. ನಾವು ಪೇಮೆಂಟು ತಗೊಂಡಿರ್ತೀವಿ, 3,60,000ದಿಂದ 4,20,000ವರೆಗೂ ನಮಗೆ ಪೇಮೆಂಟ್ ಕೊಟ್ಟಿದ್ದಾರೆ. ಆ ಪೇಮೆಂಟ್ ಪ್ರಕಾರ ನಾವು ರಿಜಿಸ್ಟರ್ ಮಾಡಿಕೊಟ್ಟು ಇದು ಮಾಡಿದ್ವಿ. ಅದಾದ್ಮೇಲೆ ಏನ್ ಮಾಡ್ತಾರೆ, 2024ರಲ್ಲಿ 25ರಲ್ಲಿ ನಮ್ಮ ನರಸಿಂಹರಾಜನ್ನವರು, ನರಸಿಂಹರಾಜೇ ನಮಗೆ ಜಮೀನು ಕೊಡಿಸ್ತಾರೆ, ನರಸಿಂಹರಾಜೇ ವಿಟ್ನೆಸ್ ಸಾಕ್ಷಿ ಆಗ್ತಾರೆ. ಎಲ್ಲ ಹಾಕಾದ್ಮೇಲೆ ಏನ್ ಮಾಡ್ತಾರೆ, 35 ಕುಂಟೆ ನಮಗೆ ನಮ್ಮ ಅಪ್ಪನ ಆಸ್ತಿ ನಮಗೆ ಬರ್ಬೇಕು ಅಂತ 2025ರಲ್ಲಿ ಹೋಗಿ AC ಹತ್ರ ಏಕಾಏಕಿ ನೋಟಿಸ್ ಕೊಟ್ಟಿರಲ್ಲ, ನರಸಿಂಹಯ್ಯನಿಗೂ ಕೊಟ್ಟಿರಲ್ಲ, ಬೈಲಮ್ಮಗೂ ಕೊಟ್ಟಿರಲ್ಲ, ನಮಗೂ ಕೊಟ್ಟಿರಲ್ಲ, ಸೈಟ್ ಖರೀದಾರರಿಗೂ ಕೊಟ್ಟಿರಲ್ಲ. ಏಕಾಏಕಿ ಅವ್ರು ಬಂದ್ಬಿಟ್ಟು ಖಾತೆ ಮಾಡಿಸ್ಕೊಂತಾರೆ. ಖಾತೆ ಮಾಡಿಸ್ಕೊಂಡಾದ್ಮೇಲೆ ನಾನೇನ್ ಮಾಡ್ತೀನಿ, ನಿವೇಶನದಾರರಿಗೆ ಕೆಟ್ಟದ್ದಾಗ್ಬಾರ್ದು, ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಲಾಯರ್ ಇಡ್ತೀನಿ. ಲಾಯರ್ ಇಟ್ಟಾದ್ಮೇಲೆ ಕಾನೂನು ಕೋರ್ಟ್ಗೆ ಹೋಗ್ತೀನಿ. ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ತತ್ತೀನಿ. ಸ್ಟೇ ತಗೊಂಬಂದು ಅವ್ರಿಗೆ ಇದನ್ನ ಮಾಡಿಸಿದೀನಿ, ಸ್ಟೇ ತಗೊಂಬಂದು ಸ್ಟಾಪ್ ಮಾಡಿಸಿದೀನಿ. ಅಲ್ಲಿ ಹೋಗಿ ಕೆಲಸ ಮಾಡ್ತಿದ್ನ ಸ್ಟಾಪ್ ಮಾಡಿಸಿದೀನಿ. ಅದಾದ್ಮೇಲೆ ದಾತ್ರಿ ಡೆವಲಪರ್ಸ್ ಹತ್ರ ಒಂದ್ಸಾರಿ ನನ್ನ ಸಿಟ್ಟಿಂಗು ಕರೆದಿದ್ರು, ನಾನು ಹೋದೆ, ಕೋರ್ಟ್ಗೆ ಹೋಗಿದ್ದೀನಿ, ನ್ಯಾಯಾಲಯಕ್ಕೆ ಹೋಗಿದ್ದೀನಿ. ಇವತ್ತು ನರಸಿಂಹರಾಜದು ಹೋಗಿ ಕ್ಲಿಯರ್ ದುಡ್ಡು ಕೊಟ್ಟು ಕ್ಲಿಯರ್ ಮಾಡೋಕೋದ್ರೆ ನಾಳೆ ಇನ್ನೊಬ್ಬ ಬರ್ತಾನೆ. ಕಾನೂನಿಗೆ ನಾವು ತಲೆಬಾಗನ, ಅವ್ರದ್ದೇನಿಲ್ಲ ನೋಡಿ, ವಿಭಾಗ ಪತ್ರ ಮಾಡ್ಕೊಟ್ಟಿದ್ದಾರೆ. ನರಸಿಂಹಯ್ಯವರು 1969ರಲ್ಲೇ ಹೊಲ ಹೊತ್ಕೊಂಡು ಪಾಣಿದಾರ ಐತೆ, ದಾಖಲೆ ಐತೆ, ಎಲ್ಲನೂ ಐತೆ. ಇವತ್ತು ಬೇಕು ಅಂತ ಹೇಳ್ಬಿಟ್ಟು ನರಸಿಂಹಯ್ಯನೂ ಬೈಲಮ್ಮನು ಸಹ ಕೋರ್ಟಿಗೆ ಬಂದಿದ್ದಾರೆ. ನಾನ್ ನಿವೇಶನ ಪರವಾಗಿರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ನಾನು ಪರ ಅವ್ರ ಹತ್ರ ನಿವೇಶನ ಪರವಾಗಿದ್ದೀನಿ, ಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದೀನಿ. ಇವತ್ತು ಯಾವುದೋ ರಾಜಕೀಯ ದುರುದ್ವೇಷಕ್ಕೋಸ್ಕರ ಮಾತುಗಳನ್ನ ಕೇಳಿ ಅವರು ಬಂದು ಇವತ್ತು ಹೇಳ್ಕೊಟ್ಟು ನಮ್ಮ ಮನೆ ಹತ್ರ ಬಂದು ನಮ್ಮನ್ನ ಬೇಕಾದ ತರ ಮಾತಾಡಿ ರಾಜಕೀಯ ವಿಚಾರ ಬೇಕು ಅಂತ ಎಲ್ಲ ಮಾಡ್ಬೇಕು ಅಂತ ನೋಡಿ ಮಾತಾಡ್ಕೊಂತಾರೆ. ಇದೆಲ್ಲ ಯಾವ್ದು ಸರಿ ಇಲ್ಲ. ನನಗೂ ಗೊತ್ತಿದೆ ರಾಜಕೀಯ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಹೆಂಗ್ ಯಾಕೆ ಅಂದ್ರೆ ನಾನು ನಿವೇಶನ ಇದಾಗ್ತಾರೆ ಅಂತ ನಿಂತಿದ್ದೀನಿ. ಇವ್ರು ಕಾನೂನು ಪ್ರಕಾರ ಓಡಾಡ್ಬೇಕಾದ್ರೆ ನಾನು ಇವ್ರ ಪರವಾಗಿ ನಿಲ್ಲಂತ ಅವಶ್ಯಕತೆ ಇಲ್ಲ, ಅವ್ರ ಪರವಾಗಿ ಅವ್ರು ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಾನು ಕಾನೂನಾಗ ನಾನು ಏನ್ ಮಾಡ್ಬೇಕು ನಾನು ಮಾಡ್ಕೊತೀನಿ. ಇವತ್ತು ಬೇಕು ಅಂತ ರಾಜಕೀಯ ದುರುದ್ವೇಷಗಳಿಂದ ಇವ್ರು ಹೇಳ್ಕೊಟ್ಟು ಈ ತರ ಮಾಡಿ ಇವೆಲ್ಲ ಮಾಡೋರೆ. ನನಗೂ ಗೊತ್ತಿದೆ ಯಾವ ಎಲೆಕ್ಷನ್ ಹೆಂಗ್ ಮಾಡ್ಬೇಕು, ಯಾವ ಎಲೆಕ್ಷನ್ ಇದ್ ಮಾಡ್ಬೇಕು ಅಂತ. ನಾನು 35-40 ವರ್ಷದಿಂದ ಎಲೆಕ್ಷನ್ ಮಾಡ್ಕೊಂಡ್ ಬಂದಿರೋಂಥ ವ್ಯಕ್ತಿ. MK Nagaraj ಏನು ಅಂತ ಗೊತ್ತು. ಇವತ್ತು ಫೇಸ್ಬುಕ್ ಹಾಕೊಳ್ಳೋದು ಇದನ್ನ ಹಾಕೊಳ್ಳೋದು ಮಾಡುವಂತ ಅವಶ್ಯಕತೆ ಇಲ್ಲ. ನಾನು ಇವ್ರನ್ನ ದುಡ್ಡು ಕೇಳುವಂತ ಅವಶ್ಯಕತೆನೇ ಇಲ್ಲ. ನಾನು ಅವತ್ತೇ ರಿಜಿಸ್ಟರ್ ಮಾಡ್ಕೊಟ್ಟಿದ್ದೀನಿ. 8 ವರ್ಷ ಆಗಿದೆ. ಯಾಕೆ ಇವ್ರ ಪೊಸಿಷನ್ಗೆ ಹೋಗ್ಬಾರ್ದಾಯ್ತು, ಯಾಕೆ ಇವ್ರ ಮನೆ ಕಟ್ಕೊಂಬಾರ್ದಾಯ್ತು? ಈಗ ಹೋಗಿ ಒಂದು ಎರಡು ಮನೆ ಕಟ್ಕೊಂಡಿದ್ದಾರೆ ಅವರೆಲ್ಲರೂ ಅವರಲ್ಲ, ಇವರು ಅದೇ ತರ ಹಾಕೊಂಬೇಕಾಯ್ತು. ನಾನು ನೂರಾರು ವರ್ಷ ನಿಮಗೆ ಸೈಟ್ ನಲ್ಲಿ ನಾನೇ ಕೈಕೊಂಡಿರ್ತೀನಿ ಅಂತ ಹೇಳಿದಿನ. ಇವತ್ತು ಬೆಂಗಳೂರು ಜಿಲ್ಲೆಯಲ್ಲಿ ಇವತ್ತಿದ್ದ ರೇಟು ಬೆಳಿಗ್ಗೆ ಇರಲ್ಲ, ಆ ರೇಟ್ ಹಾಕಿ ಕೂತೈತೆ. ಇವರು ತಗೊಂಡಿರುವಂತ ಕಾಂಪೌಂಡ್ ಮಾಡ್ಕೊಬೇಕು, ಕೂತ್ಕೊಬೇಕು, ಇವರು ಕೋರ್ಟ್ಗೆ ಹೋಗ್ಬೇಕು, ಕೇಸ್ಗೆ ಹೋಗ್ಬೇಕು, ಕಂಪ್ಲೇಂಟ್ ಮಾಡ್ಬೇಕು, ಕಾನೂನು ಪ್ರಕಾರ ಓಡಾಡ್ಬೇಕು. ನಾನು ಕಾನೂನು ಪ್ರಕಾರ ಇವತ್ತು ಹೋರಾಡ್ತಾ ಇದ್ದೀನಿ, ಕಾನೂನು ಪ್ರಕಾರ ಹೋರಾಡಿ ಇದು ಮಾಡಿದ್ದೀನಿ. ನನ್ನ ಬೇಕು ಅಂತ ಇವೆಲ್ಲ ರಾಜಕೀಯ ದುರುದ್ವೇಷಕ್ಕೋಸ್ಕರ ಇವ್ರು ಕೇಳ್ಕೊಂಡು ಯಾರೋ ಹೇಳ್ಕೊಟ್ರು ಅಂತ ಹೇಳ್ಬಿಟ್ಟು ನಮ್ಮ ಮನೆ ಬಾಗ್ಲಿಗೆ ಬಂದು ಮಾತಾಡೋಂಥದ್ದು ಇದು ಸರಿ ಇಲ್ಲ. ಇದು ರಾಜಕೀಯಕ್ಕೆ ಇವೆಲ್ಲ ಮಾಡುವಂತ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ನಾನು ನಂಬಿದ್ದೀನಿ. ಇವ್ರು ಹೇಳ್ತಾರೆ ನಾನು ದುಡ್ಡು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾವ್ರಲ್ಲ, ಧಾತ್ರಿ ಡೆವಲಪರ್ಸ್ ನಾನು ಇಷ್ಟಕ್ಕೆ ಮಾರಿದೀನಿ ಅಂತ ಹೇಳಿದ್ರಲ್ಲ, ಇವತ್ತಿನವರೆಗೂ ಅವ್ರನ್ನ ಕೇಳಿ ಮುಂದೆನೆ ಕುಂಡ್ರಿಸ್ಕೊಂಡಿದ್ದೀನಿ. ಒಂದ್ ಸಿಂಗಲ್ ನಯಾ ಪೈಸೆ ಯಾವತ್ತಾದ್ರೂ ಕೇಳಿದಿನ? ನನ್ಗೆ ಅಂತ ಅವಶ್ಯಕತೆ ಬೇಡ. ನಾನು ಅಂತ ಅವಶ್ಯಕ ಕೇಳೋದು ಇಲ್ಲ. ನನಗೆ ದುಡ್ಡಿನ ಅವಶ್ಯಕತೆ ಬೇಕಾಗಿಲ್ಲ, ನಾನು ಕೇಳಲ್ಲ. ಅವತ್ತೇ ಮಾಡ್ಕೊಟ್ಬಿಟ್ಟಿದೀನಿ. ಅವ್ರ ವಸ್ತು, ನಮ್ಮ ವಸ್ತು ಅಲ್ಲ ಅದು. ಇವತ್ತು ಬಂದ್ಬಿಟ್ಟು 8 ವರ್ಷ ಆದ್ಮೇಲೆ ಯಾರೋ 100 ಜನ ಕೇಸ್ ಹಾಕ್ತಾರಪ್ಪ, ಅದಕ್ಕೆಲ್ಲ ಕಾನೂನು ಇಲ್ವಾ? ಕಾನೂನು ಓಡಾಡ್ಬೇಕು. ಜಡ್ಜ್ ಇರೋದೇನ್ಕೆ, ಕೋರ್ಟ್ ಇರೋದೇನ್ಕೆ? ನಾವು ಬಂದಿರೋರ್ಗೆಲ್ಲ ನಾನು ದುಡ್ಡುಗಳು ಕೊಟ್ಟು ರಾಜಿ ಮಾಡ್ಕೊಂಡು ಮಾಡಕ್ಕಾಗತ್ತಾ? ಇನ್ನೊಬ್ಬ ಬರ್ತಾನೆ. ಇವ್ರು ಮಾಡ್ಕೊಂಡು ಇನ್ನೊಂದ್ಸಾರಿ ನಮ್ಮ ಮನೆ ಹತ್ರ ಆಗ್ಲಿ ಎಲ್ಲಾದ್ರೂ ಬಂದು ಇವ್ರು ಮಾಡಿದ್ರೆ ಕಾನೂನು ಹೋರಾಟ ಇದೆ, ಕಾನೂನು ಪರ ನಾನು ಏನ್ ಮಾಡ್ಬೇಕೋ ಮಾಡ್ತೀನಿ.
ಸರ್, ಈಗಾಗಲೇ ನಿವೇಶನದಾರರ ಪರವಾಗಿ ಯಾವ ರೀತಿ ಎಲ್ಲ ನಿಂತ್ಕೊಂಡಿದ್ದೀರಾ ಅಂತ?
ಸರ್, ಖಂಡಿತ ನಾನು ನಿವೇಶನ ಪರವಾಗಿ ಸ್ಟೇ ತಂದಿದ್ದೀನಿ, OS number ಇದೆ, ಕೇಸ್ ಇದೆ. ಈಗ ಆಲ್ರೆಡಿ ಕೇಸ್ ನಡೀತಾ ಇದೆ, ಸಿವಿಲ್ ಮ್ಯಾಟರ್ ನಡೀತಾ ಇದೆ. ಈಗ ಅವ್ರ ಪರವಾಗಿ ಆಗುತ್ತೆ ಅದು. ಬಾಕ್ಪತ್ರ ಆಗಿದ್ರೆ 150 ವರ್ಷದಿಂದ ಬೇಕಾದ್ರೆ ಸ್ಥಳೀಯವಾಗಿ ದೇಗ್ನಳ್ಳಿ ಕೇಳ್ಕೊಂಬೋದು, ಬೈಲಮ್ಮ ನರಸಿಂಹಯ್ಯ ಎಷ್ಟು ವರ್ಷದಿಂದ ಜಮೀನ್ ಮಾಡ್ಕೊಂಡಿದ್ದಾರೆ ಅಂತ. ಕಾಲಿಂದ ಇದ್ದಾರೆ. ಬಡವ್ರಿಗೆ ಅನ್ಯಾಯ ಮಾಡುವಂತ MK Nagaraj ಅಲ್ಲ, ಬಡವ್ರು ದುಡ್ಡು ತಿನ್ಬೇಕು ಅಂತ MK Nagaraj ಅಲ್ಲ. ಅಂತ ಕೆಲಸ ಮಾಡ್ಬೇಕಂತಾರ ಬಂದಿಲ್ಲ, ನನಗೆ ಬೇಕಾಗಿಲ್ಲ. ನಾನು ಬಡವ್ರಿಗೆ 3,60,000 4,20,000 ಸೈಟ್ ಕೊಟ್ಟಿದ್ದೀನಿ. ಇವತ್ತು ಅದ್ರ ಬೆಲೆನೇ ಬೇರೆ ರೇಟ್ ಆಗಿದೆ. ಆದ್ರೂ ನಾನು ಅಂತ ಕೆಲಸ ಮಾಡಲ್ಲ. ಯಾರೋ ಹೆಣ್ಮಕ್ಳು ಬಂದ ಮನೆ ತಾವ್ ಹೇಳ್ತಾಳೆ, ನಾಗರಾಜ್ ಅವ್ರು ದುಡ್ಡು ಕೇಳ್ತಾರೆ, ಸ್ಟೇಷನ್ಗೆ ಹೋಗ್ತಾರೆ, ಧಮಕಿ ಹಾಕ್ತಾರೆ ಅಂತ. ಯಾವತ್ತಾದ್ರೂ ಧಮಕಿ ಹಾಕಿರೋದು ದುಡ್ಡು ಕೇಳಿದ್ರೆ ವಾಯ್ಸ್ ರೆಕಾರ್ಡ್ ಇಲ್ಲ ರೆಕಾರ್ಡ್ ಎಲ್ಲ ಇದ್ರೆ ಬೆಳಿಗ್ಗೆ ತಾಂಬರ್ಲಿ ಸ್ಟೇಷನ್ಗೆ, ನಾನು ಸ್ಟೇಷನ್ ಬರ್ತೀನಿ. ಇದನ್ನ ರಾಜಕೀಯ ದುರುದ್ವೇಷಕ್ಕೋಸ್ಕರ ಮಾಡ್ತಾ ಇರೋದು ಇವೆಲ್ಲ. ನನ್ನ ಇನ್ ಮುಂದೆ ನಾನು ಅವ್ರ ಪರವಾಗಿ ನಿಲ್ಲಲ್ಲ, ನನ್ನ ಪರವಾಗಿ ನಾನು ಕಾನೂನು ಏನಾಯ್ತು ನಾನು ಓಡಾಡ್ತೀನಿ.
ಸರ್, ಅಲ್ಲ, ಈಗ ಎಷ್ಟು ಎಕರೆ ನೀವು ಜಮೀನ ಲೇಔಟ್ ಮಾಡಿದ್ರಿ? ಈಗ ಸಮಸ್ಯೆ ಇರೋದು ಎಷ್ಟು ಎಕರೆ ಇಲ್ಲಿ?
3 ಎಕರೆ 12 ಕುಂಟೆ ನಾವು ಪರ್ಚೇಸ್ ಮಾಡಿದ್ವಿ. 3 ಎಕರೆ 12 ಕುಂಟೆಗೆ ನರಸಿಂಹರಾಜ್ ಅವರು ಹೋಗಿ 25 ಕುಂಟೆನ 35 ಕುಂಟೆನ ಈಗ ಹೋಗಿ ಖಾತೆ ಆರ್ಡರ್ ಮಾಡಿಸ್ಕೊಂಡ್ ಬಂದಿದ್ದಾರೆ. 3 ಎಕರೆ 12 ಕುಂಟೆಲ್ಲೂ ಇಲ್ಲ.
ಬರೇ 35 ಕುಂಟೆಲಿ ಇರೋದು. ಇವರು ಎಲ್ಲ ಏನಾದ್ರು ಸೇರಿಸ್ಕೊಂಡು 3 ಎಕರೆ 12 ಕುಂಟೆನೂ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ನಾವು ಕೋರ್ಟಲ್ಲಿ ಇದೆ, ಕೋರ್ಟ್ ಕಾಪಿ ಇದೆ, ಕೇಸ್ ಇದೆ, ಖಾತೆ ಇದೆ, ಪಾಣಿ ಇದೆ. ನಾನು ಲೀಗಲ್ ಆಗಿ ನಾನು ಇದ್ರ ಬಗ್ಗೆ ಲೀಗಲ್ ಆಗಿ ಓಡಾಡಿದ್ದೀನಿ. ನಮ್ಮ ಪರವಾಗಿದೆ, ನರಸಿಂಹಯ್ಯನ ಪರವಾಗಿದೆ, ಯಾವತ್ತೂ ಇವ್ರ ಪರವಾಗಿ ಆಗಲ್ಲ. ನಿವೇಶನದವರಿಗೆ ನಾನು ಬಡವರಿಗೆ ಅನ್ಯಾಯ ಮಾಡಬಾರ್ದು, ತೊಂದರೆ ಮಾಡಬಾರ್ದು ಅಂತ ಹೇಳ್ಬಾರ್ದು. ರಾಜಕೀಯದವ್ರು ಯಾರೋ ಹೇಳ್ಕೊಟ್ಟಿ ಕೆಲಸ ನಾವು ಹೆಣ್ಮಗಳು ಕಳಿಸಿ ನಮ್ಮ ಮನೆ ತವ ನಾಗರಾಜು ಮೇಲೆ ದುಡ್ಡು ಕೇಳು ಅಂತ ಹೇಳ್ತಾರೆ. ಈ ತರ ಹೇಳಿ ಸ್ಟೇಷನ್ಗೆ ಹಾಕಿ, ನಾನು ಯಾವ ಸ್ಟೇಷನ್ಗೂ ಆಗಿಲ್ಲ, ಅವ್ರ ಮುಖನೂ ನೋಡಿಲ್ಲ. ಒಂದೇ ಒಂದ್ಸರಿ ಮಾತ್ರ ದಾತ್ರಿ ಡೆವಲಪರ್ಸ್ ಹತ್ರ ರಿಜಿಸ್ಟರ್ ಮಾತ್ರ ನೋಡಿರೋದು, ಅವ್ರು ಬಿಟ್ರೆ ನಾನು ಯಾವತ್ತೂ ನೋಡಿ.
ಸರ್, ಅವ್ರು ಆರೋಪ ಮಾಡ್ತಾ ಇರೋದೇನು?